ಪ್ರತಿ ವರ್ಷ ಭಕ್ತಿಯಿಂದ ಮಾಲೆ ಧರಿಸಿ ಅಯ್ಯಪ್ಪ ಸ್ವಾಮಿ ದರ್ಶನ ಪಡೆಯೋ ಸ್ವಾಮಿಗಳಿಗೆ ಒಂದೊಂದು ಹೆಸರಿನಿಂದ ಕರೆಯಲಾಗುತ್ತೆ ಅನ್ನೋದು ನಿಮಗೆ ತಿಳಿದಿದೆಯೇ? ಹೌದು, ಸಾಮಾನ್ಯವಾಗಿ 5ಕ್ಕಿಂತ ಹೆಚ್ಚು ಬಾರಿ ಮಾಲೆ ಧರಿಸಿ ಅಯ್ಯಪ್ಪನ ದರ್ಶನ ಪಡೆದವರನ್ನ ಗುರುಸ್ವಾಮಿ ಎನ್ನಲಾಗುತ್ತೆ. ಆದರೆ ಇದರ ಹೊರತಾಗಿ ಪ್ರತಿ ವರ್ಷ ಮಾಲೆ ಹಾಕಿದವರನ್ನ ಒಂದೊಂದು ಹೆಸರುಗಳಿಂದ ಕರೆಯಲಾಗುತ್ತೆ. ಈ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ ಬನ್ನಿ. ಶಬರಿಮಲೆ ಎಂದಾಕ್ಷಣ ನಮಗೆ ಮೊದಲು ನೆನಪಿಗೆ ಬರೋದು ಅಯ್ಯಪ್ಪ ಸ್ವಾಮಿ ಮತ್ತು ಭಕ್ತಿಯಿಂದ ಮಾಲೆ ಧರಿಸೋ ಅವನ ಭಕ್ತರು. ಕಾರ್ತಿಕ ಮಾಸ ಆರಂಭವಾಗ್ತಾ ಇದ್ದಂತೆ ಲಕ್ಷಾಂತರ ಜನ ಅಯ್ಯಪ್ಪ ಮಾಲೆಯನ್ನ ಧರಿಸ್ತಾರೆ. ಕೆಲವರು ಮಂಡಲ ದೀಕ್ಷಾ, ಇನ್ನು ಕೆಲವರು ಅರ್ಧ ಮಂಡಲ ದೀಕ್ಷಾ ತೆಗೆದುಕೊಳ್ಳುತ್ತಾರೆ. 41 ದಿನಗಳ ದೀಕ್ಷೆ ಪಡೆದು ಶಬರಿಮಲೆಗೆ ತೆರಳಿ ಅಯ್ಯಪ್ಪನ ದರ್ಶನ ಪಡೆದು ಬಂದ ಬಳಿಕ ಪೂಜೆಯೊಂದಿಗೆ ಅಯ್ಯಪ್ಪ ಮಾಲೆಯನ್ನ ತೆಗೆಯುತ್ತಾರೆ. ಆದರೆ ಪ್ರತಿ ವರ್ಷ ಭಕ್ತಿಯಿಂದ ಮಾಲೆ ಧರಿಸಿ ಅಯ್ಯಪ್ಪ ಸ್ವಾಮಿ ದರ್ಶನ ಪಡೆಯೋ ಸ್ವಾಮಿಗಳಿಗೆ ಒಂದೊಂದು ಹೆಸರಿನಿಂದ ಕರೆಯಲಾಗುತ್ತೆ. ಸಾಮಾನ್ಯವಾಗಿ ಮೊದಲನೇ ಬಾರಿಗೆ ದೀಕ್ಷೆ ಪಡೆದುಕೊಂಡ ಸ್ವಾಮಿಗಳನ್ನ ಕನ್ನೆಸ್ವಾಮಿ ಎಂದು ಕರೆಯಲಾಗುತ್ತೆ. ಎರಡನೇ ಬಾರಿಗೆ ಮಾಲೆ ಹಾಕಿದ ಸ್ವಾಮಿಗಳನ್ನ ಕತ್ತಿಸ್ವಾಮಿ ಎಂದು ಸಂಬೋಧಿಸಲಾಗುತ್ತೆ. ಮೂರನೇ ಬಾರಿಗೆ ಮಾಲೆ ಹಾಕಿದವರನ್ನ ಘಂಟಾಸ್ವಾಮಿ ಎಂದು ಕರೆಯಲಾಗುತ್ತೆ. ನಾಲ್ಕನೇ ಬಾರಿಗೆ ಮಾಲೆ ಹಾಕಿದರೆ ಅವರನ್ನ ಗದಸ್ವಾಮಿ ಎನ್ನಲಾಗತ್ತೆ. ಆ ಬಳಿಕ ಮಾಲೆ ಹಾಕೋ ಸ್ವಾಮಿಗಳನ್ನ ಬಿಲ್ಲು ಸ್ವಾಮಿ ಎಂದು ಕರೆಯಲಾಗುತ್ತೆ. ಆರನೇ ಬಾರಿಗೆ ಮಾಲೆ ಹಾಕಿದ ಸ್ವಾಮಿಗಳನ್ನ ಜ್ಯೋತಿ ಸ್ವಾಮಿ ಎನ್ನಲಾಗುತ್ತೆ. ಏಳನೇ ಬಾರಿಗೆ ಸೂರ್ಯಸ್ವಾಮಿ, ಎಂಟನೇ ಬಾರಿಗೆ ಚಂದ್ರಸ್ವಾಮಿ, ಒಂಬತ್ತನೇ ಬಾರಿಗೆ ಮಾಲೆ ಹಾಕಿದವರನ್ನ ವೇಲುಸ್ವಾಮಿ, 10ನೇ ಬಾರಿಗೆ ಮಾಲೆ ಹಾಕಿದರೆ ಅವರನ್ನ ವಿಷ್ಣುಚಕ್ರಸ್ವಾಮಿ ಎಂದು ಕರೆಯಲಾಗುತ್ತೆ. 11ನೇ ಬಾರಿಗೆ ಮಾಲೆ ಹಾಕಿದರೆ ಶಂಖಾಧರ ಸ್ವಾಮಿ, 12ನೇ ಬಾರಿಗೆ ಮಾಲೆ ಹಾಕಿದವರನ್ನ ನಾಗಾಭರಣ ಸ್ವಾಮಿ, ಬಳಿಕ 13ನೇ ಬಾರಿಗೆ ಮಾಲೆ ಹಾಕೋ ಸ್ವಾಮಿಗಳನ್ನ ಶ್ರೀಹರಿ ಸ್ವಾಮಿ, 14ನೇ ಬಾರಿಗೆ ಮಾಲೆ ಹಾಕೋ ಸ್ವಾಮಿಗಳನ್ನ ಪದ್ಮಸ್ವಾಮಿ, 15ನೇ ಬಾರಿಗೆ ಮಾಲೆ ಹಾಕೋ ಸ್ವಾಮಿಗಳನ್ನ ತ್ರಿಶೂಲ ಸ್ವಾಮಿ ಎಂದು ಹೇಳಲಾಗುತ್ತೆ. 16ನೇ ಬಾರಿಗೆ ಮಾಲೆ ಹಾಕಿದರೆ ಅಂತಹ ಸ್ವಾಮಿಯನ್ನ ಶಬರಿಗಿರಿ ಸ್ವಾಮಿ, 17ನೇ ಬಾರಿಗೆ ಮಾಲೆ ಹಾಕೋ ಸ್ವಾಮಿಯನ್ನ ಓಂಕಾರ ಸ್ವಾಮಿ, 18ನೇ ಬಾರಿಗೆ ಮಾಲೆ ಹಾಕಿದರೆ ಅವರನ್ನ ನಾರಿಕೇಳ ಸ್ವಾಮಿ ಎಂದು ಕರೆಯಲಾಗುತ್ತೆ.
ಅಂದಹಾಗೆ ನೀವು ಕೂಡ ಅಯ್ಯಪ್ಪ ಸ್ವಾಮಿಯ ಭಕ್ತರ? ನೀವು ಕೂಡ ಮಾಲೆ ಹಾಕ್ಸಿರೋ ಅನುಭವಗಳಿದೆಯಾ? ಕಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.